ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಎಲ್ಲ ಆಸ್ತಿಕ ಭಕ್ತ ಮಹಾಶಯರಲ್ಲಿ ಇದೇ ವರ್ಷದ ಮೇ ಏಳನೇ ತಾರೀಕು ವೈಶಾಖ ಶುದ್ಧ ದಶಮಿ. ವೈಶಾಖ ಶುದ್ಧ ದಶಮಿ ಎಂದರೆ ಶ್ರೀನಿವಾಸ ದೇವರು ಮದುವೆ ಆಗಿರತಕ್ಕಂತಹ ದಿವಸ. ಭೂವೈಕುಂಠಪತಿ ಸಾಕ್ಷಾತ್ ಭೂವೈಕುಂಠ ಕ್ಷೇತ್ರವಾಗಿರ್ತಕ್ಕಂತಹ ಶ್ರೀನಿವಾಸನ ಲಗ್ನವಾಗಿರ್ತಕ್ಕಂತಹ ದಿವಸ. ಈ ದಿವಸವೂ ಕೂಡ ಬಹಳ ವಿಶೇಷವಾದ ಮುಹೂರ್ತಗಳು, ಲಗ್ನ, ಮದುವೆ, ಮುಂಜಿ, ನಾಮಕರಣ ಇತ್ಯಾದಿಗಳಿಗೆ ಅನ್ನಪ್ರಾಶನ, ಅನ್ನದಾನಾದಿಗಳಿಗೆ ವಿಶೇಷವಾಗಿರ್ತಕ್ಕಂತಹ ದಿವಸ. ಹಾಗಾಗಿ ಶ್ರೀನಿವಾಸ ಪದ್ಮಾವತಿಯನ್ನ ಮದುವೆ ಆಗಿರ್ತಕ್ಕಂತಹ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ದಿವಸ. ಅವತ್ತು ಕೂಡ ಶ್ರೀನಿವಾಸ ಕಲ್ಯಾಣದ ಮಂಗಳವನ್ನ ಮಾಡ್ತಾರೆ. ಪಾಡ್ಯದಿಂದ ಪ್ರಾರಂಭ ಮಾಡಿ ಆ ದಶಮಿಯ ತನಕ ಪೂರ್ತಿಯಾಗಿ ಶ್ರೀನಿವಾಸ ಕಲ್ಯಾಣದ ಪಾರಾಯಣ ಅಥವಾ ಶ್ರೀನಿವಾಸ ಕಲ್ಯಾಣದ ದೇವರ ನಾಮ ರೂಪದಲ್ಲಾಗಿದೆ ಶ್ರೀ ಸ್ತ್ರೀಯರೆಲ್ಲರೂ ಬನ್ನೀರೆ ಅಂತ ಹೇಳಿ ಅದರ ಪಾರಾಯಣ ಮತ್ತು ಶ್ರೀನಿವಾಸ ಕಲ್ಯಾಣವನ್ನು ತಾವೇ ಸ್ವತಃ ಓದುವುದು ಅಥವಾ ಓದಿಸುವುದು ಮತ್ತೆ ಕೇಳುವುದು ಎಲ್ಲ ಮಾರ್ಗಗಳನ್ನು ಕೂಡ ಮಾಡಬಹುದು. ಯಾರು ಶ್ರೀನಿವಾಸ ದೇವರು ಮನೆ ದೇವರಾಗಿದ್ದಾರೋ ಅವರಿಗೆಲ್ಲರಿಗೂ ಕೂಡ ಆ ವಿಶೇಷವಾದ ಶ್ರೀನಿವಾಸ ಅನುಗ್ರಹ ಪ್ರಾಪ್ತಿಗೋಸ್ಕರವಾಗಿ ಆ ವಿವಾಹದ ಭಾಗ್ಯ, ಸತ್ಸಂತಾನ, ಸೌಭಾಗ್ಯ, ಆರೋಗ್ಯ, ಶ್ರೀನಿವಾಸ ದೇವರು ಮೊದಲೇ ಹೇಳಿದಂತೆ ಕುಬೇರನಿಂದ ಪೂಜೆಗೊಂಡಿರತಕ್ಕಂತಹ ದೇವರಾದ್ರಿಂದ ಆ ಶ್ರೀನಿವಾಸನ ವಿಶೇಷವಾದ ಸನ್ನಿಧಾನದಲ್ಲಿ ಅಥವಾ ಎಲ್ಲಿ ಶ್ರೀನಿವಾಸ ದೇವರ ದೇವಸ್ಥಾನಗಳಿದೆಯೋ ಅಲ್ಲಲ್ಲಿ ತಾವು ಅಭಿಷೇಕ, ಪೂಜೆ, ಅರ್ಚನಾದಿಗಳನ್ನ, ಹೋಮಾದಿಗಳನ್ನ ಅಥವಾ ಕಲ್ಯಾಣೋತ್ಸವಾದಿಗಳನ್ನ, ದಾನಾದಿಗಳನ್ನ ಮಾಡಿಸಿ ವಿಜೃಂಭಣೆಯಿಂದ ಈ ವೈಶಾಖ ಶುದ್ಧ ದಶಮಿಯ ಒಂದು ಶ್ರೀನಿವಾಸ ಕಲ್ಯಾಣ ಮಹೋತ್ಸವವನ್ನು ಆಚರಣೆ ಮಾಡಿ. ನಮ್ಮ ಮದುವೆಗಳೇ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿಕೊಳ್ತೀವಿ ಅಂದ್ರೆ ಸಾಕ್ಷಾತ್ ಭಗವಂತ ಕಲಿಯುಗದಲ್ಲಿ ಅವತಾರ ಮಾಡಿ ನಮ್ಮನ್ನೆಲ್ಲಾ ಸಂರಕ್ಷಣೆ ಮಾಡ್ತಿರ್ತಕ್ಕಂತಹ ವೈಕುಂಠಪತಿ ಸಾಕ್ಷಾತ್ ಶ್ರೀನಿವಾಸನ ವಿಶೇಷವಾದ ಅನುಗ್ರಹಕ್ಕೆ ಪಾತ್ರರಾಗ್ತಕ್ಕಂತಹ ದಿವಸ. ಆ ದಿವಸ ವೈಶಾಖ ಶುದ್ಧ ದಶಮಿ ಆಗಿರುತ್ತೆ. ಅವತ್ತಿನ ದಿವಸ ಎಲ್ಲ ಶುಭ ಕಾರ್ಯಗಳನ್ನು ಆಚರಣೆಯನ್ನು ಮಾಡಿ ಭಕ್ತರಿಗೆ ಶ್ರೀನಿವಾಸನ ಸಂಪೂರ್ಣ ಅನುಗ್ರಹ ಪ್ರಾಪ್ತವಾಗಲಿ. ಇಲ್ಲೂ ಕೂಡ ದಶಾವತಾರ ಶ್ರೀನಿವಾಸ ದೇವರು ಹೃದಯದಲ್ಲಿ ಲಕ್ಷ್ಮಿ ಇದ್ದಾಳೆ. ಎಲ್ಲ ಕಡೆ ವಕ್ಷಸ್ಥಳ ಅಂದ್ರೆ ಎದೆಯ ಮೇಲೆ ಲಕ್ಷ್ಮಿ ಇರ್ತಾಳೆ. ಇಲ್ಲಿ ಹೃದಯದಲ್ಲಿ ಸಾಕ್ಷಾತ್ ಲಕ್ಷ್ಮಿ ವಾಸವಾಗಿರ್ತಕ್ಕಂತಹ ಸ್ಥಳ. ಪ್ರಭಾವಳಿಯಲ್ಲಿ ದಶಾವತಾರದ ಮೂರ್ತಿಗಳಿದೆ. ಇಲ್ಲೂ ಕೂಡ ಅಭಿಷೇಕಾದಿಗಳು ಅವತ್ತು ಬೆಳಗ್ಗೆನೆ ನಡೆಯುತ್ತೆ. ಹಾಗಾಗಿ ದಶಾವತಾರ ಶ್ರೀನಿವಾಸ ದೇವರಿಗೆ ಅಭಿಷೇಕ, ಅರ್ಚನೆ, ಅಲಂಕಾರಾದಿಗಳು ಮತ್ತು ಅನ್ನದಾನ, ಪ್ರಸಾದದ ನೈವೇದ್ಯ ಇದೆಲ್ಲವೂ ಕೂಡ ಇರುತ್ತೆ. ತಾವು ಮನೆಗಳಲ್ಲಿರ್ತಕ್ಕಂಥವ್ರು ಕೂಡ ಆ ಶ್ರೀನಿವಾಸ ದೇವರ ಪೂಜೆಯನ್ನು ಮಾಡಿ ಅತ್ಯಂತವಾದ ವಿಶೇಷವಾದ ಆ ಫಲವನ್ನ ಪಡೆದು ಆ ಕಲಿಯುಗದ ದೈವವಾಗಿರ್ತಕ್ಕಂಥ ಶ್ರೀನಿವಾಸನನ್ನ ಭಜಿಸಿ ಪರಮಾತ್ಮ ನಿಮಗೆ ಅನುಗ್ರಹ ಮಾಡಲಿ. ಕಲ್ಯಾಣದಲ್ಲಿ ವರಾಹ ದೇವರ ಪೂಜೆ, ಲಕ್ಷ್ಮೀನಾರಾಯಣರ ಪೂಜೆ, ಶ್ರೀದೇವಿ ಭೂದೇವಿಯರ ಪೂಜೆ, ಲಕ್ಷ್ಮೀನಾರಾಯಣ ಹಾಗೂ ಶ್ರೀನಿವಾಸನ ಪೂಜೆ ಇದೆಲ್ಲವೂ ಕೂಡ ಇದರಿಂದ ಸಂಪನ್ನವಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಅವತ್ತಿನ ದಿನ ಆಚರಣೆಯನ್ನು ಮಾಡಿ ಭಗವಂತನ ಅನುಗ್ರಹಕ್ಕೆ ಪ್ರಾಪ್ತವಾಗಲಿ. ಶ್ರೀನಿವಾಸ ಕಲಿಯುಗದ ಮಹಾದೈವ ಆಗಿರ್ತಕ್ಕಂಥದ್ರಿಂದ ಅತ್ಯಂತ ಬೇಗ ಫಲವನ್ನು ಕೊಡ್ತಕ್ಕಂತಹ ಪರಮಾತ್ಮ ಅಂತವನ ಪೂಜೆಯನ್ನು ಮಾಡಿ ಕೃತಾರ್ಥರಾಗಿ. ಶ್ರೀಕೃಷ್ಣ ಅರ್ಪಣಮಸ್ತು.